ನೋಡಿ, ಇದು ಪಲಾವ್. ತರಕಾರಿ ಇಲ್ಲ, ಟೊಮೆಟೊ ಹಣ್ಣು ಇಲ್ಲ, ಏನೂ ಇಲ್ಲದೆ ಇದ್ರೂ ಪಲಾವ್ ಮಾಡಬಹುದು, ಚೆನ್ನಾಗಿರುತ್ತೆ ಅಂತ ತೋರಿಸೋದಕ್ಕೋಸ್ಕರ ಇದನ್ನು ಮಾಡಿದ್ದೀನಿ. poornashri srushtiಗೆ ಸ್ವಾಗತ. ಇದಕ್ಕೆ ಟೊಮೆಟೊ ಕಾಯಿ ಚಿಕ್ಕದಾಗಿದ್ದರಿಂದ ಒಂದು 6 ಇಟ್ಕೊಂಡಿದ್ದೀನಿ. ದೊಡ್ಡದಾಗಿದ್ದರೆ ಒಂದು 2-3 ಸಾಕು. ಮತ್ತು ಈರುಳ್ಳಿ ಕೂಡ ಚಿಕ್ಕ ಚಿಕ್ಕದಾಗಿ ಅದೇ ಕೆಲಸವಾಗಿದ್ದರೆ ಇಟ್ಕೊಳ್ಳಿ. ರಿಂಗ್ಗಳು ಮಾಡಬೇಕು, ಚಿಕ್ಕ ಚಿಕ್ಕದಾಗಿದ್ದರೆ ಸಣ್ಣ ರಿಂಗ್ಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ಇಟ್ಕೋಬೋದು, ಹೆಚ್ಚಿದ್ದು ಅಥವಾ ತುರಿದಿದ್ದು ಯಾವ್ದು ಬೇಕಾದರೂ ಇಟ್ಕೋಬೋದು. ಮತ್ತು ಸ್ವಲ್ಪ ಬಾದಾಮಿ ಹೆಚ್ಚಿರೋದು, ಬೇಕಾದರೆ ಗೋಡಂಬಿನೂ ಹಾಕ್ಕೋಬೋದು ಇದ್ರ ಜೊತೆಗೆ, ಅಥವಾ ಇದನ್ನು ಬಿಟ್ಟು ದ್ರಾಕ್ಷಿ ಮತ್ತು ಪಲಾವ್ ಎಲೆ, ಇದು ಚಕ್ಕೆ ಮತ್ತು ಲವಂಗ. ಈರುಳ್ಳಿಯನ್ನು ಈ ಥರ ಸಣ್ಣಕ್ಕೆ ಬೆಲ್ಲ ಹೆಚ್ಚಿಟ್ಕೋಬೇಕು ಎಲ್ಲನೂ. ಇದನ್ನು ಹೆಚ್ಚಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ಬಡಿಸೋ ಚಮಚದಲ್ಲಿ ಒಂದು 3 ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯ್ತಿದ್ದಂಗೆ ನಾವು ಈ ಥರ ಬಿಲ್ಲೆಗಳಾಗಿ ಹೆಚ್ಚಿಟ್ಕೊಂಡಿದ್ದೀವಲ್ಲ ಈರುಳ್ಳಿನ, ಅದನ್ನು ಹಾಕ್ಕೊಳ್ಳೋಣ. ಇದು ನಿಮ್ಮ ಇಚ್ಛೆಗೆ ತಕ್ಕಂಗೆ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಬೇರೆ ಇನ್ನೇನು ಹೋಳು ಸಿಗೋದಿಲ್ಲ ಕಾರಣ ಇದು ಹೆಚ್ಚಿಗೆ ಇದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆ ಸುಮಾರು ಒಂದು ಬಟ್ಲಷ್ಟು ಅಕ್ಕಿಯನ್ನು, ಬಾಸ್ಮತಿ ಅಕ್ಕಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ತೊಳ್ಕೊಂಡು ನೀರು ಬಗ್ಗಿಸಿ ಮತ್ತೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ನೆನೆಸಿಟ್ಕೊಳ್ಳೋಣ. ಇದಕ್ಕೆ ಸುಮಾರು 1ಕ್ಕೆ 2ರಷ್ಟು ಅವ್ರವ್ರು ಹೇಗೆ ಅಭ್ಯಾಸ ಇದೆಯೋ ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ನೆಂದ ಮೇಲೆ ನಾವು ಅನ್ನ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಚಕ್ಕೆ ಲವಂಗನ ಹಾಕಿ ಬೇಯಿಸ್ಕೊಳ್ಳೋಣ. ಇಷ್ಟಾದರೆ ಸಾಕು. ಈಗ ಒಲೆ ಆರಿಸಿ ಇದನ್ನು ಒಂದು ಬಟ್ಟಲಿಗೆ ಅಥವಾ ತಟ್ಟೆಗೆ ತೆಗೆದಿಟ್ಕೊಂಡ್ಬಿಡೋಣ. ಇವಾಗ ಇದೇ ಎಣ್ಣೆಗೆ ಬಾದಾಮಿ ಅಥವಾ ಗೋಡಂಬಿ ಎರಡೂ ಹಾಕ್ಕೊಂಡು ಹುರಿದು ತೆಗೆದಿಟ್ಕೊಳ್ಳೋಣ. ಇದು ಹುರಿದಿದ್ದಾಗಿದೆ. ನಾವು ಈರುಳ್ಳಿ ಇಟ್ಕೊಂಡಿದ್ವಲ್ಲ, ಅದಕ್ಕೇನೆ ಹಾಕ್ಕೋಬಹುದು. ಈಗ ಇದಕ್ಕೆ ಪಲಾವ್ ಎಲೆ ಮತ್ತು ಬೆಳ್ಳುಳ್ಳಿ ಶುಂಠಿ ಪೀಸ್ ಹಾಕ್ಕೊಳ್ಳೋಣ. ಒಂದು ಸುತ್ತು ಹುರಿದ್ಬಿಟ್ಟು ಸ್ವಲ್ಪ ಸ್ವಲ್ಪ ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡಿರೋದಿದೆ, ಅದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಮೊದಲು ಇದನ್ನು ಹುರ್ಕೊಂಡ್ಬಿಡೋಣ. ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಇದಕ್ಕೆ ನಾವೀಗ ಟೊಮೆಟೊ ಕಾಯಿ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಹುರಿಯೋಣ. ಇದು ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಮೆತ್ತಗಾಗಬೇಕು. ಟೊಮೆಟೊ ಕಾಯಿ ಸ್ವಲ್ಪ ಹುಳಿ ಇರೋದ್ರಿಂದ ಇದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. ಮತ್ತು ಸ್ವಲ್ಪ ಉಪ್ಪು ಇದಕ್ಕೆ ಹಾಕ್ಕೊಳ್ಳೋಣ. ಮಿಕ್ಕಿದ್ದು ಅನ್ನಕ್ಕೆ ಹಾಕ್ಕೊಳ್ಳೋಣ. ಎರಡು ಹಾಕ್ಕೊಂಡ್ರೆ ಚೆನ್ನಾಗಿ ಮೆತ್ತಗಾಗತ್ತೆ.
ಈಗ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಒಂದು 5 ನಿಮಿಷ ಹುರಿದಾಗಿದೆ. ಎಲ್ಲ ಹಸಿ ಎಲ್ಲ ಹೋಗಿ ಚೆನ್ನಾಗಿ ಮೆತ್ತಗಾಗಿದೆ. ಈಗ ಇದಕ್ಕೆ ನಾವು ದ್ರಾಕ್ಷಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಎಣ್ಣೆ ಕಮ್ಮಿ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಇದಕ್ಕೆ ಈಗ ನಾವು ಸ್ವಲ್ಪ ಹಸಿಮೆಣಸಿನ ಪುಡಿ ಹಾಕ್ಕೊಳ್ಳೋಣ, ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಅದನ್ನು ಹಾಕ್ಕೊಂಡು ಸಣ್ಣ ಊರಿನಲ್ಲಿ ಇದನ್ನು ಚೆನ್ನಾಗಿ ಹಸಿ ಎಲ್ಲ ಹೋಗೋ ಹಾಗೆ ಹುರ್ಕೊಳ್ಳೋಣ. ಇದಕ್ಕೆ ಈಗ ನಾವು ಹುರಿದಿಟ್ಕೊಂಡಿರೋ ಈರುಳ್ಳಿ, ಬಾದಾಮಿ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿ ಇನ್ನೂ ಎಣ್ಣೆ ಬರುತ್ತೆ. ಇದರಲ್ಲಿ ಒಂದ್ಸಲ ಕಲಸಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಸುತ್ತು ಹುರ್ಕೊಳ್ಳೋಣ ಈ ರೀತಿ. ನೋಡಿ, ಚೆನ್ನಾಗಿ ಎಣ್ಣೆ ಕಾಣಿಸ್ತಾ ಇದೆ. ಈರುಳ್ಳಿನಲ್ಲಿ ಚೆನ್ನಾಗಿ ಎಣ್ಣೆ ಇತ್ತು. ಇದು ಚೆನ್ನಾಗಿ ಹುರ್ಕೊಂಡ್ಮೇಲೆ ಅನ್ನ ಹಾಕ್ಕೊಳ್ಳೋಣ. ಇದಕ್ಕೆ ದ್ರಾಕ್ಷಿ ಚೆನ್ನಾಗಿರುತ್ತಾ ಅಂತಂತಾರೆ, ಆದರೆ ಒಂದ್ಸಲ ಹಾಕಿ ನೋಡಿ. ಉಪ್ಪು, ಹುಳಿ, ಖಾರ ಎಲ್ಲ ಹಿಡಿದಿರುತ್ತೆ. ಅದೊಂಚೂರು ಸಿಹಿ ಇದ್ರೂ ಚೆನ್ನಾಗಿರುತ್ತೆ ಮಧ್ಯೆ ಮಧ್ಯೆ ಸಿಕ್ಕಾಗ. ಆಮೇಲೆ ನಿಮಗೆ ಬೇಡದೇ ಇದ್ದರೆ ಬಿಡ್ಬೋದು, ಒಂದ್ಸಲ ಅಂತೂ ಹಾಕಿ ನೋಡ್ಬೋದು. ಈಗ ಇದಾಗಿದೆ, ಒಲೆ ಆರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಮಾಡಿರೋ ಅನ್ನ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ ಉಪ್ಪು ಎಲ್ಲ ಹಾಕ್ಕೊಂಡು ಕಲಸೋಣ. ಈಗ ಇದು ಕಲಸಿದ್ದಾಗಿದೆ. ಮೊಸರು ಸ್ವಲ್ಪ ಕಡಿದು ಅದಕ್ಕೆ ಉಪ್ಪು, ಹಸಿಮೆಣಸಿನ್ಕಾಯಿ ಖಾರ ಹಾಕ್ಕೊಂಡಿದ್ದೀನಿ. ಹುಳಿ ಇದ್ದರೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೋದು. ಇದಕ್ಕೆ ನಾನು ಸೌತೆಕಾಯಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಇದು ಹಕ್ಕರಿಕೆ ಸೊಪ್ಪು ಅಂತ, ಇದು ಹಸಿಯಾಗೆ ಕೋಸಂಬರಿ ಮಾಡ್ಕೊಂಡು ತಿನ್ನುವಂಥದ್ದು. ಇದು ಬೇಯಿಸೋಕ್ಕೂ ಹಾಕಬಹುದು. ಇದು ಔಷಧಿ ಸಸ್ಯ, ಕಳೆ ಥರ ಬೆಳೆಯುತ್ತೆ. ಒಂದ್ಸಲಿ ನಾವು ಗಿಡ ತಂದು ಹಾಕಿಬಿಟ್ರೆ ಉತ್ತರ ಕರ್ನಾಟಕದ ಕಡೆಯವರು ಬಳಸ್ತಾರೆ. ಆ ಅಂಗಡಿಯಲ್ಲಿ ಸಿಕ್ಕರೆ ಬೇರೆ ಇರೋದು ತೊಗೊಂಡು ಬಂದು ಪಾಟಲ್ಲಿ ಹಾಕ್ಕೋಬೋದು. ಇದನ್ನು ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಮೊಸರು ಬಜ್ಜಿ ಬೇಕೋ ಅದನ್ನು ಹಾಕ್ಕೋಬಹುದು. ಇದು ಟೊಮೆಟೊ ಕಾಯಿ ಪಲಾವ್.